Hi Nagaraj brother, hi. ನಿಮ್ಮ ಲೈವಿಗೆ ಬಂದಿದ್ದೆ, ನಿಮಗೆ ಮೆಸೇಜ್ ಶೋ ಆಗಲಿಲ್ಲ ಅನಿಸುತ್ತೆ. ನೀವು ಮೆಸೇಜ್ ಏನು ಓದಲಿಲ್ಲ, ಬ್ಲೂ ಇರಲಿಲ್ವಲ್ಲ. ಹಾಯ್ ಬ್ರದರ್, ಕೇಳಿಸ್ತಾ ಇಲ್ವಾ ಬ್ರದರ್? ಟಿಫನ್ ಆಯಿತು ಬ್ರದರ್? ನೀವು ಲೈವ್ ಮಾಡಿದ್ರಲ್ಲ, ಜಾಯ್ನ್ ಆಗಿದ್ದೆ, ಬ್ಲೂ ಇರಲಿಲ್ವಲ್ಲ, ಮೆಸೇಜ್ ಶೋ ಆಗ್ತಾ ಇದೆಯೋ ಇಲ್ವೋ ಒಂದು ಐದು ನಿಮಿಷ ಮೆಸೇಜ್ ಮಾಡಿ ಎಕ್ಸಿಟ್ ಆದೆ ಬ್ರದರ್. ಮೆಸೇಜ್ ಶೋ ಆಗ್ತಿದ್ರೆ ಬ್ಲೂ ಕೊಡಿ ಅಂತ ಕೇಳಿದೆ ನಾನು ಮೆಸೇಜಲ್ಲಿ. Thank you brother, ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ನೀವು. Thank you Nagaraj brother. Hi Bhargavi sis, hi, welcome sister ಲೈವ್ಗೆ. Tiffin ಆಯಿತಾ ಸಿಸ್ಟರ್? Thank you ಲೈವ್ಗೆ ಬಂದಿದ್ದಕ್ಕೆ. Thank you sister. ನೀವು like done, thank you sister. ನೀವು ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ.
ಡೈಲಿ ಮಾರ್ನಿಂಗ್ ಬನ್ನಿ, ನಾನು ಬರ್ತೀನಿ. ಓಕೆ ಸಿಸ್ಟರ್, ಮಾರ್ನಿಂಗ್ ಬರ್ತೀನಿ sister. Super supporting message, thank you Bhargavi sister. Chetan Coorg from Karnataka, Kodagu. Hi, how are you? Hi Chetan ಅವರೇ, ಫೈನ್, ನೀವು ಹೇಗಿದ್ದೀರಾ? ಬ್ರೇಕ್ಫಾಸ್ಟ್ ಆಯಿತಾ? ಸ್ಪೆಷಲ್ ಇವತ್ತು? ಆಯಿತು ಬ್ರದರ್. ನಿಮ್ಮದು ಬ್ರೇಕ್ಫಾಸ್ಟ್ ಆಯಿತು ಬ್ರದರ್ ಚೇತನ್ ಅವರೇ? ಚಪಾತಿ ಇವತ್ತು special. Thank you Bhargavi sister. W D Lux, hi hi sister. Thank you Bhargavi sister. Chetan Appu, ಆಯಿತು. ನಿಮ್ಮದು ಲೆಮನ್ ರೈಸ್, ನಮ್ಮದು ಲೆಮನ್ ರೈಸ್. ಹೌದಾ ಚೇತನಪ್ಪ ಅವರೇ? Thank you Chetanappa ಅವರೇ. Thank you Bhargavi sister. ಅನ್ನ ಚೆನ್ನಾಗಿ ಕೊಡಿ. ಓಕೆ ಚೇತನ್, ಬ್ಲೂ ಕೊಡ್ತೀನಿ. ಬ್ಲೂ ಕೊಟ್ಟಿದ್ದೀನಿ ನೋಡಿ ಚೇತನ್ ಅವರು. Thank you Bhargavi sister. ಚಾ ಆನ್ ಇರ್ತೀನಿ. ಓಕೆ ಸಿಸ್ಟರ್, ಆನ್ ಇರಿ. ಆಫೀಸ್ನಲ್ಲಿ ವರ್ಕ್ ಇದೆ. Okay sister. ಹೌದು ಸಿಸ್ಟರ್, ಹೈಡಲ್ಲಿರ್ತಾರೆ. ಎಂಥ ಅವಸ್ಥೆ ಮಾರಾಯರೆ. ಟ್ವೆಂಟಿ ತ್ರೀ ಹೈಡ್ನಲ್ಲಿ ಲೈಕ್ ಓನ್ಲಿ ಟು ಲೈಕ್ ಕೊಡಿ please. Like done. Thank you W D Lux sister. ಎಂಥ ಅವಸ್ಥೆ ಮಾರಾಯರೆ. ಆನ್ ಇದೆ like. Thank you sister. Thank you Bhargavi sister. Thank you W D sister. Thank you. ನಿಮ್ಮ ಊರು ಯಾವುದು? ನಮ್ಮದು ತುಮಕೂರು. ನಿಮ್ದು ಯಾವ ಊರು ಬ್ರದರ್ ಚೇತನಪ್ಪ ಅವರೇ? ಚೇತನ್ ಕೂರ್ಗ್, ಕೂರ್ಗ್ನವರು, ಫಾರಮ್ ಕರ್ನಾಟಕ, ಕೊಡಗು. ಕೊಡಗುನ brother? Hello Chetan. W D sister ಮಾತಾಡಿಸ್ತಾ ಇದ್ದಾರೆ, ಹಲೋ ಚೇತನ್ ಅಂತ.
ಕೊಡಗು ಅಲ್ಲಿ ಇದೆ ಅಲ್ಲ, ಕೊಡಗು ಅಲ್ಲಿ ಇದೆ ಅಲ್ಲ. ಹೌದು ಸಿಸ್ಟರ್, ಅದೇ ನೋಡಿದೆ. ಅವರು ನ್ಯೂ ಮೆಂಬರ್ ಲೈವ್ ಜಾಯ್ನ್ ಆಗಿರೋದು ನೋಡಿದೆ, ಕೊಡಗು ಅಂತ. Hi Ranjita sister, hi. ನನ್ನದು Kodagu. Okay brother, like done. Thank you Ranjita sister. Tiffin ಆಯಿತಾ Ranjita sister? Hi Bhagya sister. Bhagya sister, ಆ ಲೈ ಆ ಐ ಡಿಯಿಂದ ಜ ಇದಾಗಲಿಲ್ವ ಸಿಸ್ಟರ್? ಕೊಡಗಲ್ಲಿ ಎಲ್ಲಿ ಇರೋದು ಅಕ್ಕ? ಡಬ್ಲ್ಯೂ ಡಿ ಲಾಕ್ಸ್ ಅವ್ರನಿಗೆ. Thank you Ranjita sister, thank you Bhagya sister. Mute support okay Bhagya sister. ಹಾಂ, ಹೊರಗಡೆ ಇದ್ದೀರಾ ಅಂತ. Okay sister, okay Bhagya sister. Thank you Ranjita sister. Okay sister, Bhagya sister, ಅದೇ ಇವತ್ತು ಶುಕ್ರವಾರ ಹೊರಗಡೆ ಇದ್ದೀರಾ ಅಂತ ಅಂದ್ಕೊಂಡೆ. Thank you Bhagya sister, mute support ಇರಲಿ. Thank you Bhargavi sister, thank you Ranjita sister. Thank you Ranjita sister. Supporting message, thank you sister. Lakshmi sister, hi sister. Hi Lakshmi sister. Hi Lakshmi sister ಅಂತಿದ್ದಾರೆ ರಂಜಿತಾ ಸಿಸ್ಟರ್ ಅವರು. ಲಕ್ಷ್ಮಿ ಮೆಸೇಜ್ ಶೋ ಆಗ್ತಿದೆಯಾ? ಹಾಂ, ಬ್ಲೂ ಕೊಟ್ಟೆ ಸಿಸ್ಟರ್, ಭಾಗ್ಯ ಸಿಸ್ಟರ್, ಶೋ ಆಗ್ತು, ಬ್ಲೂ ಕೊಟ್ಟೆ ಅದಕ್ಕೆ, ಆಮೇಲೆ ಶೋ ಆಗಲ್ಲ ಅಂತ. Thank you Ranjita sister. Six like done. Thank you Lakshmi sister. Blue ಕೊಡಿ ಸಿಂಧು. ಕೊಟ್ಟಿದ್ದೀನಿ ಸಿಸ್ಟರ್, ಬ್ಲೂ ಕೊಟ್ಟೆ. Thank you Bhargavi sister. Super live, thank you Bhagya sister. Thank you Lakshmi sister. Thank you Ranjita sister.
ಹಾಂ, ಓಕೆ ಸಿಸ್ಟರ್, ಓಕೆ ಬಾ. Super, thank you Lakshmi sister. Queue ನಿಂತಿದ್ದೇವೆ. ಓ, ರಶ್ ಇದೆಯಾ ಸಿಸ್ಟರ್ ಇವತ್ತು? Thank you sister, ಹೊರಗಡೆ ಇದ್ದು ಸಪೋರ್ಟ್ ಮಾಡ್ತಾ ಇದ್ದೀರಾ. Super, thank you sister. Thank you Lakshmi sister. Thank you Bhagya sister. Ranjitha sister ಇದ್ದೀರಾ? Thank you Bhagya sister. Thank you Ranjitha sister. Thank you Bhagya sister. Thank you Ranjitha sister. ಅಡುಗೆ ಆಯಿತಾ Ranjitha sister? Thank you Ranjitha sister. On support. Thank you Bhagya sister. ಇನ್ನೂ ಇಲ್ಲ ಸಿಸ್, ಮಾಡಬೇಕು. ಹೌದಾ sister? Thank you Ranjitha sister. Thank you Nagaraju brother. Hi ಅಂತಿದ್ದೀರಾ, ಮತ್ತೆ ಬಂದ್ರಿ. Thank you Bhargavi sister. Thank you Ranjitha sister. Thank you Bhagya sister. No voice, ನಿಮ್ಮದು ವಾಯ್ಸ್ ಇಲ್ಲ ಅಂತ ನಾಗರಾಜು ಬ್ರದರ್.
Thank you Ranjita sister, thank you Bhargavi sister, thank you Bhagya sister. ಮ್ಯೂಟಲ್ಲಿದ್ದೀರಾ Nagaraju brother? Okay brother, support ಮಾಡಿ. ಮ್ಯೂಟಲ್ಲಿದ್ದೀರಾ ಅನಿಸುತ್ತೆ. Thank you Nagaraj brother. Night eight ತರ್ಟಿಗೆ ಲೈವ್ ನಾಗ ಬನ್ನಿ, ಸಪೋರ್ಟ್ ಮಾಡಿ. Okay Bhargavi sister, thank you Nagaraj brother, thank you Bhagya sister. Night eight thirty ಲೈವ್ಗೆ ಬನ್ನಿ, ಸಪೋರ್ಟ್ ಮಾಡಿ ಭಾರ್ಗವಿ ಸಿಸ್ಟರ್ ಹೇಳ್ತದೆ. Thank you Nagaraju brother. Bye sis. Okay sister, bye. Okay Bhargavi sister, thank you Lakshmi sister, thank you Bhagya sister. Thank you Bhagya sister, thank you Ranjita sister, thank you Lakshmi sister. Thank you so much ಎಲ್ರಿಗೂ. Thank you sisters, thank you Ranjita sister, thank you Bhagya sister, thank you Lakshmi sister, thank you Nagaraj brother. Thank you Bhagya sister, thank you Ranjita sister, thank you Lakshmi sister. Supporting message, thank you sister. You Lakshmi sister, thank you Ranjita sister. Thank you sister. Thank you Lakshmi sister. Thank you Lakshmi sister, thank you Ranjita sister.
Thank you Bhagya sister. Okay sister, thank you ಎಲ್ರಿಗೂ. ಎಂಡ್ ಮಾಡ್ತೀನಿ. Thank you Lakshmi sister. Bye sister, bye.